ಹೆಬ್ರಿ, ಕುಚ್ಚೂರು, ಮಾಂಡಿಮೂರ್ಕೈ, ಅಮಸ್ಬೈಲು, ಸಿದ್ದಾಪುರ ಸಂಪರ್ಕಿಸುವ ರಾಜ್ಯ ಒಂದು ರಸ್ತೆ ಬಗ್ಗೆ, ಅವ್ಯವಸ್ಥೆಗಳ ಬಗ್ಗೆ ಒಂದು ಸ್ವಲ್ಪ ಮಾತನಾಡುವ ಪರಿಸ್ಥಿತಿ ಈಗ ನಿರ್ಮಾಣವಾಗಿದೆ. ಯಾಕೆಂದರೆ ಸಾಕಷ್ಟು ಬಾರಿ ಈ ರಸ್ತೆಗಳ ಬಗ್ಗೆ ನಾವು ಹೋರಾಟ ಕೈಗೊಂಡಿದ್ದೇವೆ. ಕಳೆದ ಬಾರಿ ದೊಡ್ಡ ಮಟ್ಟದಲ್ಲಿ ಹೋರಾಟಗಳನ್ನು ಕೈಗೊಂಡು ಸಾರ್ವಜನಿಕರೆಲ್ಲ ಸೇರಿ ಒಂದು ಈ ರಸ್ತೆಯ ಅವ್ಯವಸ್ಥೆ ಹೇಗಿತ್ತು ಅಂತ ಹೇಳಿದ್ರೆ, ಎರಡು ವಾಹನಗಳು ಓಡಾಡಲಿಕ್ಕೆ ಒಂದು ಕಷ್ಟ. ಎರಡನೇದಾಗಿ ಕಳೆದ ಬಾರಿ ಮಳೆಯ ಹೊಡೆತಕ್ಕೆ ಸಂಪೂರ್ಣವಾಗಿ ಈ ಕುಚ್ಚೂರು ಬಳಿ ಕಂಚರ್ ಕಾಳ್ ಎಂಬಲ್ಲಿ ಸೇತುವೆ ಸಂಪೂರ್ಣ ಕುಸಿಯುವ ಹಂತದಲ್ಲಿ ಇದೆ. ಮನೆ ಮನೆಗೆ ನೀರು ನೀಡುತ್ತೇವೆ ಅಂತ ಹೇಳಿ ವಾರಾಹಿ ದೊಡ್ಡ ಮಟ್ಟದ ಪೈಪ್ಗಳನ್ನು ಇಲ್ಲೇ ಅಳವಡಿಸಿಕೊಂಡು ಹೋಗಿದ್ದಾರೆ JCB ಮೂಲಕ. ಈ ಅಧಿಕಾರಿಗಳು ಯಾವ ಮಟ್ಟದಲ್ಲಿ ಮಾಡಿದ್ದಾರೆ ಅಂತ ಹೇಳಿದ್ರೆ, ಅವ್ರ ಕೆಲಸ ಮುಗೀತು, ಹೋದ್ರು. ಈಗ ಸಾರ್ವಜನಿಕರ ಪರಿಸ್ಥಿತಿ ನೋಡಿ. ಈ ರಸ್ತೆ ಕಳೆದ ಬಾರಿಯೇ ಈ ರಸ್ತೆ ಸಂಪೂರ್ಣವಾಗಿ ವಾಹನಗಳ ಸಂಚಾರ ನಿಷೇಧ ಮಾಡುವಂಥ ಪರಿಸ್ಥಿತಿ ಇತ್ತಿತ್ತು. ಆದರೆ ಮಳೆ ನಿಂತ ಮೇಲೆ ಹಾಗೆ ಸ್ವಲ್ಪ ಸಾಧಾರಣ ಮಟ್ಟಿಗೆ ಈಗ ಓಡಾಡಲಿಕ್ಕೆ ಆಗ್ತಾ ಇದೆ. ಏಕೆಂತ ಹೇಳಿದ್ರೆ ಹೆಬ್ರಿಯ ಜನತೆ ಈಗ ಮಡಮಕ್ಕಿ, ಆಡಿ, ದೇಡಿಮನೆ, ಕೊಂಜಾಡಿ ಹೀಗೆ ಸಾರ್ವಜನಿಕರು ಹೆಚ್ಚಾಗಿ ಹೆಬ್ರಿ ತಾಲೂಕು ಆಗಿದ್ದರಿಂದ ದಿನನಿತ್ಯ ವಾಹನಗಳ ಸಂಚಾರ ಜಾಸ್ತಿ ಆಗಿದೆ. ಅದು ರಾಜ್ಯದ ಒಂದು ಪ್ರಮುಖ ರಸ್ತೆ ನೋಡಿ. ಇನ್ನು ಈಗ ಏಪ್ರಿಲ್ ತಪ್ಪಿದ್ರೆ ಮೇ, ಇನ್ನು 2 ತಿಂಗಳ ಅವಧಿ. ಈ ಅವಧಿಯಲ್ಲಿ ಕಾಮಗಾರಿ ಪೂರ್ಣ ಆಗಬೇಕು. ಆದರೆ ಇಲ್ಲಿ ಅಧಿಕಾರಿಗಳು ಯಾವ ರೀತಿಯಲ್ಲೂ ಈ ಕಡೆ ಒಂದು ಸುಳಿದಾಡುವ ವಿಷಯನೇ ಇಲ್ಲ. ಏಕೆಂದ್ರೆ ಹೇಳಿ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಸಾರ್ವಜನಿಕರ ಒಂದು ರಸ್ತೆ. ಇದೇ ನಿರ್ಲಕ್ಷ್ಯ ಮಾಡಿದ್ದೇ ಆದಲ್ಲಿ ಮುಂದಿನ ದಿನಗಳಲ್ಲಿ ಸಂಪೂರ್ಣವಾಗಿ ಈ ಗ್ರಾಮದ ಜನಗಳನ್ನು ಸೇರಿ, ಸಾರ್ವಜನಿಕರು ಸೇರಿ ನಾವು ದೊಡ್ಡ ಮಟ್ಟದಲ್ಲಿ ಇದೇ ಜಾಗದಲ್ಲಿ ಹೋರಾಟ ಮಾಡುತ್ತೇವೆ. ಮಾಡ್ಕೊಂಡು ಮಧ್ಯೆ ಸೇರಿಸಿಕೊಂಡು.